ಗೈಸ್, ಇವರು ಡಿ ವಿ ಅವ್ರ ಸಿಸ್ಟರು. ಆರಾಮ ಆರಾಮ ಕುಡೀರಿ, ಆರಾಮ ಕುಡಿದ್ಬಿಟ್ಟು ಹೇಳಿ.
ನಿಮ್ದು ಯೂಟ್ಯೂಬ್?
ಹಾಂ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ. ಯಾ, ಪ್ರಸನ್ನ ಕುಮಾರ್. ಯಾ.
ಈ ರೆಕಾರ್ಡ್ ಆಗ್ತಿತ್ತ ಮುಂಚೆನು?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ಇವಾಗ ನಂದು ಚಾನಲ್ ಇದೆ ಮ್ಯಾಮ್, the eco traveller ಅಂತ.
ಓಕೆ.
ಪರಿಸ ಯಾ.
All the very best. ನೀವು ಫುಲ್ ಮೋಟೋ ವ್ಲಾಗಿಂಗ್?
ಹಾಂ, ಮೋಟೋ ವ್ಲಾಗಿಂಗ್ ಅಷ್ಟೇ.
All the very best. All right, all the best for the ride.
Yeah yeah thank you so much.
ನಂಗೆ ಅಲ್ಲವಾ ನೀ, ನಂಗೆ ಅಲ್ಲವಾ, ಕಂಗಾಲಾಗಬೇಡ ನಾನಿಲ್ಲವಾ. ನಂಗೆ ಅಲ್ಲವಾ ನೀ, ನಂಗೆ ಅಲ್ಲವಾ, ಎಲ್ಲ ನಾಳೆ ಕೂಡ ನಿಂದೆ ಅಲ್ಲವಂದರೂನು ಹಾಗೆ ನೀ ನಂಗೆ ಅಲ್ಲವಾ.
ನಮಸ್ತೆ ಕನ್ನಡಿಗರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಮೈ ಗಾಡ್, ಇದು ನೋಡ್ರಿ ಸ್ಕೈ ಹೆಂಗ್ ಕಾಣತೈತಿ. ವಾವ್, ಸೂರ್ಯೋದಯ ಇಲ್ಲೇ ಆಗತೈತಿ. ನೈಸ್. ಭಾಳ ದಿವಸ ಆಗಿತ್ತ ಮೋಟೋ ವ್ಲಾಗಿಂಗ್ ಸೆಟಪ್ಪಿಗೆ ಬರ್ಲಾರ್ದನ. ಸಿಕ್ಸ್ ಮಂತ್ಸ್ ಸನಕ್ ಆಗೈತೆ. ವ್ಲಾಗ್ ಮಾಡಿದ್ದೆ, ಬಟ್ ಆರು ತಿಂಗಳ ಹಿಂದೆ ಮಾಡಿದ್ದೆ, ಯಾವ ಮಾಡಿದ್ದಿಲ್ಲ. ಇವತ್ತೊಂದು ರೈಡ್ ಇತ್ತು ಕನಕಪುರದ ಹತ್ರ, ಒಂದು ಆಟೋ ಫಾರ್ಮ್ ಅಂತ ಒಂದು ಆಫ್ ರೋಡಿಂಗ್ ಪ್ಲೇಸ್ ಅದ. ಸೊ ಅಲ್ಲಿ ಬೈಕಿಂಗ್ ಬ್ರದರ್ಹುಡ್ ಅವ್ರು ನಂಗೆ ಇನ್ವೈಟ್ ಮಾಡಿದ್ರು. ಬಟ್ ಅಲ್ಲಿ ಇಂಡಿಪೆಂಡೆನ್ಸ್ ಡೇದ ಒಂದು ರೈಡ್ ಕರೆದಿದ್ರು. ಸೊ ನನ್ನ ಜೊತೆ ಇನ್ನೊಬ್ಬ ಯಶವಂತ್ ಅಂತ ನಮ್ಮ ಹುಡುಗನೇ ಬರತ್ತಾನ. ಸೊ ಅವ್ನ ಸಂಬಂಧ ಒಂದು ಹೆಲ್ಮೆಟ್ ತೊಗೊಂಡು ಹೊಂಟಿದ್ದೀಗ. Let's go guys. Moto farm ಅಂತಂದು ಇನ್ನು ಅಲ್ಲಿ ಹೋಗ್ಬೇಕು ಕನಕ್ಪುರದಾಗ. ಆಫ್ ರೋಡಿಂಗ್ ಟ್ರೈನಿಂಗ್ ಕೊಡ್ತಾರಂತಲ್ಲಿ. ಸೊ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೊಂಟೀನಿ. ಒಂದು ರಾತ್ರಿ ಹತ್ತು ಗಂಟೆಗೆ ಡ್ಯೂಟಿಗೆ ಹೋಗಿ ಮುಂಜಾನೆ ಬಂದೆ, ಮತ್ತೀಗ ನನ್ನ ಜೊತೆ ರೈಡಿಗೆ ಬರತ್ತಾರೆ ಹಿಂದ್ಕೊಂತ.
ಮನಸಲೇ ಉಳಿದ ಕವಿತೆಯ ಸಾಲು ಹೇಳಲಿ ಯಾರಿಗೆ? ನಂಗೆ ಅಲ್ಲವಾ ನೀ, ನಂಗೆ ಅಲ್ಲವಾ, ಕಂಗಾಲಾಗಬೇಡ ನಾನಿಲ್ಲವಾ. ನಂಗೆ ಅಲ್ಲವಾ ನೀ, ನಂಗೆ ಅಲ್ಲವಾ, ಎಲ್ಲ ನಾಳೆ ಕೂಡ ನಿಂದೆ ಅಲ್ಲವಂದರೂನು ಹಾಗೆ ನೀ ನಂಗೆ ಅಲ್ಲವಾ, ನೀ ನಂಗೆ ಅಲ್ಲ.
ಅಲ್ಲಿ ಮಸ್ತ್ ಐತೆ ಗಾಯ್ಸ್ ಇದು. ಹಾಂ, ದಾರಿನೂ ಮಸ್ತ್ ಮಾಡ್ಯಾರ ರೋಡ್ ಮಾತ್ರ. Happy Independence Day. Good morning. Anekal ವನ್ಯಜೀವಿ ವಲಯಕ್ಕೆ ಸ್ವಾಗತ ಸುಸ್ವಾಗತ. ಎಚ್ಚರಿಕೆ, ಹುಲಿ ಸಿಂಹ. ವಾ, ಹುಲಿ ಸಿಂಹ ಅಲ್ಲ, ಆಣಿ.
ಆ್ಯಸ್ ಲಿಟ್ರಲಿ ನನ್ನ ಕಡೆ ಹಂಡ್ರೆಡ್ ಸಿ ಸಿ ಗಾಡಿ ಐತಲ್ಲ, ನಾ ಯಾವಾಗ ಫೀಲ್ ಮಾಡ್ತೀನಿ ಅಂದ್ರೆ ನನ್ನ ಗಾಡಿನೂ ಹೆವಿ ಸ್ಪೀಡ್ ಹೋಕೈತೆ ಅಂತಂದು ಸ್ವಲ್ಪ ಹಿಂಗೆ ಸ್ಲೋಪ್ ಬರ್ಬೇಕು. ಸ್ಲೋಪ್ ಬಂದಾಗ ನನ್ನ ಗಾಡಿ near nine. So guys, Mysuru highway ಬಂದ್ವಿ. ಒನ್ಸ್ ಅಗೇನ್ ಎಲ್ಲರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಜೈ ರಾಘವೇಂದ್ರ ಸ್ವಾಮಿ. ಇಲ್ಲೇ ಬೋರ್ಡ್ ಐತೆ ನೋಡ್ರಿ, Motofarm the dirt play ground ಅಂತಂದು. Full off roading play ground. Oh off roading ಇದರಿಂದ ಸ್ಟಾರ್ಟ್, ಇಲ್ಲಿಂದ ಸ್ಟಾರ್ಟ್ ಮಾಡ್ಬಿಟ್ಟಾರ ಅವ್ರು ಮೋಟೋಫಾರ್ಮ್ ಅಂತಂದು. ತೋಟದಾಗ ಮಾಡ್ಯಾರ ಇದನ್ನ. So I D R two thousand twenty four ಅಂತಂದು ನಮ್ಮದು ಸೆವೆಂಟಿ ಎಪ್ಪತ್ತೆಂಟನೇದು ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತವಾಗಿ ಇದೊಂದು ಇವೆಂಟ್ ಆರ್ಗನೈಸ್ ಮಾಡ್ಯಾರ. ನನಗೆ ಇನ್ವೈಟ್ ಮಾಡಿದ್ದೆ ನಮ್ಮ ಬಾಗಲಕೋಟವ್ರು ರಾಹುಲ್ ಅಣ್ಣ ಅಂತಂದು, ಬೈಕಿಂಗ್ ಬ್ರದರ್ಹುಡ್ ಕಮ್ಯುನಿಟಿದು ಅಡ್ಮಿನ್ ಅದಾರ ಅವ್ರು ಬೆಂಗಳೂರೊಳಗೆ. ಬೆಂಗಳೂರು ಬೈಕಿಂಗ್ ಬ್ರದರ್ಹುಡ್ ಅಂತಂದು ಕಮ್ಯುನಿಟಿ ಐತೆ ಅವ್ರದ್ದು. ಸೊ ಅಲ್ಲಿಂದ ನಂಗೆ ಇನ್ವೈಟ್ ಮಾಡಿದ್ರೆ. ಸೊ ಅವ್ರ ಕಡೆ ಹೋಗಿ ಅವ್ರಿಗೆ ಮೀಟ್ ಆಗ್ಬೇಕೀಗ. ಓ ಇಲ್ಲಿ ಎಂಟ್ರಿ ಫೀಸ್ ಎಷ್ಟಿತ್ತು ಅಂದರೆ ಟೂ ಫೋರ್ಟಿ ನೈನ್ ಇತ್ತು. ಸೊ ಇನ್ಕ್ಲೂಡ್ ಬ್ರೇಕ್ಫಾಸ್ಟ್ಸು ಬ್ರೇಕ್ಫಾಸ್ಟ್ ಮತ್ತು ಗುಡೀಸ್ ಮತ್ತು ಏನೇನೇನೋ ಸಿಗ್ತಿರ್ತಾವೆ, ಅದೇನು ಇಂಪಾರ್ಟೆಂಟ್ ಇಲ್ಲ. ನಂಗೆ ಅದು ನೋಡ್ಬೇಕಿತ್ತು ಹೆಂಗೈತಿ ಏನಂತ ಮೋಟೋ ಫಾರ್ಮ್. ಸೊ ಇಲ್ಲಿ ಏತಾರ್ದವರು ಆಫ್ ರೋಡಿಂಗ್ ಟ್ರೈಲಿ ಬೈಕ್ ಕೊಡ್ತಾರೆ ಚೆಕ್ಕಿಂಗಿಗೆ. ಸೊ ಆಲ್ಮೋಸ್ಟ್ ಎಲ್ಲರೂ ಬಂದಾರ. ಸೊ ಇದೆ ಅನ್ಸುತ್ತೆ. ಹಾಂ, ಎಸ್ ಇದೆ. ಸೊ ಎಂಟ್ರಿ welcome ಅಂತೂ ಮಸ್ತ್ ಐತಿ ಮೋಟೋ ಫಾರ್ಮ್ here bro. Okay, ಇಳಿದು ಬಿಡು ಬ್ರೋ, ಇಳಿ. ಬಂದ್ವಿ ಅಕಾಡೆಮಿಗೆ. ಈಗ ಹೋಗಿ ರಾಹುಲನ್ನ ಕಾಲ್ ಮಾಡಿ ಮೀಟಾಗಿ ಏನಾಕೈತೆ ಅಂತ ಮುಂದೆ ತೋರಿಸಿ. Let's go guys, bye. Guys, ಇದು ಫಾರ್ಮ್ ಕೊಟ್ಟರೆ ಈ ಥರದೊಂದು ಸ್ಮಾಲ್ ಆಫ್ ರೋಡಿಂಗ್ ಐತಿ. ಸೊ ಅದು ಅದು ಫಾರ್ಮ್ ಎಲ್ಲ ಫಿಲ್ ಮಾಡಿದ್ವಿ. ಇವರೇ ನಮ್ಮ ರಾಹುಲ್ ಅಣ್ಣ.
Hi hi hi.
Bro, ಏನ್ರ ಹೇಳ್ರಿ ಪಟ್ನೆ.
ಮೊದಲೇದು ಎಲ್ರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು.
ನಿಮಗೂ ಕೂಡ.
ಆಮ್ಯಾಗ ನೋಡ್ತಾ ಇದ್ದೀರಿ A B C. So A B C conduct ಮಾಡಿದ್ದು I D R ಅಂತ, ಇಂಡಿಪೆಂಡೆನ್ಸ್ ಡೇ ರೈಡ್ ಅಂತ. ಆಲ್ಮೋಸ್ಟ್ ಬೆಂಗಳೂರು ಸಿಟಿಯಿಂದ ಒಂದು seventy kilometres beautiful road, beautiful ರೋಡಾಗ ಹೋಗಿ ಒಂದು ಒಳ್ಳೆ ಇವೆಂಟ್ ಐತಿ. ಆ, ಈ ವರ್ಷ ಯಾರು ಮಿಸ್ ಮಾಡ್ಕೊಂಡ್ರಿ, ನೆಕ್ಸ್ಟ್ ವರ್ಷ ಡಬ್ಲ್ಯೂ ಎಮ್ ಡಿ ಆ್ಯಂಡ್ ಈ ಥರ ಇವೆಂಟ್ಸು ನಡೀತಾ ಇರುತ್ತೆ. Definitely you should join.
Yeah yeah bro, thank you so much. ಇಲ್ಲೇ ಬೂಸಾ ಬೂಸಾ ಐತೆ ನೋಡಿ. ಹಾಂ, ಬೂಸಾಕಿನ ಇದು ಇದು ಚಂದ ಕಾಣ್ತೈತಿ.
Bharat Bhagya Vidhata.
Jai.
Come on, once again, Bharat Mata Ki! Bharat Mata Ki! I love the spirit. Thank you so much. And now you can all peace, peace.
ನಾನು ಇದ್ದದ್ದು ನಮ್ಮ ಅಯಾಬೂಸ ನಿಂತೈತೆ ನೋಡ್ರಿ ಇಲ್ಲಿ. ಎಸ್, ನಮ್ಮ ಬೈರವನ್ ಮೇಲೆ ಫುಲ್ ಲೋಡ್ ಹಾಕ್ಬಿಟ್ಟು ಕ್ಯಾಮ್ರಾ ಸೆಟಪ್ಪು ಮತ್ತು ಇದು ಬ್ಯಾಗ್, ಜಾಕೆಟ್ ಸಾಕ್. ಪಾರ್ಕ್ ಇಲ್ಲಿ ಪಾರ್ಕಿಂಗ್ ಎಲ್ಲ ಚಲೋ ಐತಿ, ಪೀಸ್ಫುಲ್ ಐತಿ. ಎಲ್ಲ ಗಾಡಿ ಅದಾವೆ, ವೆರೈಟಿ ವೆರೈಟಿ ಗಾಡಿ ಅದಾವೆ. ಇಲ್ಲೆಲ್ಲ ವಾಶ್ರೂಮ್ ಫೆಸಿಲಿಟೀಸು ಐತಿ. ಅಲ್ಲಿ ನೋಡಿ, ನೆಕ್ಸ್ಟ್ ಲೆವೆಲ್ ವ್ಯೂ. ಝಡ್ ಐತಲ್ಲೋ, ಆರ್ ಎಕ್ಸ್ ಝಡ್. ಏ ಬ್ರೋ, ಝಡ್ ಐತಿ ನೋಡಿ. ವಾ, ಝಡ್ ಎಲೆ ಮರಿ ಕಾಯಿ ಥರ ನಿಂತ್ಕೊಂಡ್ಬಿಟ್ಟೈತೆ ಝಡ್. ಬಾಗಿ ನೆಕ್ಸ್ಟ್ ಲೆವೆಲ್. ಹಾಂ, ನಮ್ಮ ಯಶವಂತ ಬರೀ ಸೌಂಡ್ ಬಂದ್ರೆ ಸಾಕು, ಯಾವ್ದು ಗಾಡಿ ಬಂತು ಯಾವ್ದೋ ಗಾಡಿ ಬಂತು ಅಂತ ಬ್ಯಾ ತಗೊಂಡು ನಿಂತಾನಿಲ್ಲ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಫುಡ್ ಐತಿ, ಫುಡ್ ಕೂಪನ್ ತೊಗೊಂಡು ಅಲ್ಲಿ ಫುಡ್ ಕೂಪನ್ ಕೊಟ್ಟು ಇಲ್ಲಿ ಪ್ಲೇಟ್ ತೊಗೊಂಡು ಇಲ್ಲಿ ಫುಡ್ ತೊಗೋಬೇಕು. ಫುಡ್ ತೊಗೊಂಡು ನುಗ್ಗ ಹಾಕ್ಬೇಕು. ಫ್ರೀ ಊಟ ಎಲ್ಲ ಅನ್ಲಿಮಿಟೆಡ್ ನುಗ್ಗ ಹಾಕ್ಬೇಕು.
ಮೌಂಟೇನ್ ಡ್ಯೂ ಡರ್ ಕಿ ಮಾಕಿ ಚೂ.
ಮೌಂಟೇನ್ ಡ್ಯೂ ಅಲ್ಲೋ, ಮಾನ್ಸ್ಟರ್ ಇದ್ದೆ ಹಬ್ಬ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ.
ಇಲ್ಲೇ ಆಫ್ ರೋಡಿಂಗ್ ಟ್ರ್ಯಾಕ್ ಇಲ್ಲೇ ಕೊಟ್ಟಾರ. ಈ ಕಡೆಯಿಂದ ಎಲ್ಲ ಟ್ರ್ಯಾಕ್ಸ್ ಅದಾವೆ. ಫುಲ್ ಅಡ್ಡಾಡೋಕ್ಕಾಗಿಲ್ಲ. ಆಮೇಲೆ ಒಂದಂಕರ ಮಾಡಾತೀನಿ ನಾನು. ಸೊ ಅದ್ರಾಗ ಏಥರ್ ಫೋರ್ ಫಿಫ್ಟಿ ಎಕ್ಸ್ ಸ್ಕೂಟಿ ತೊಗೊಂಡು ಸೊ ಕೊಡತ್ತಾರ. ನೋಡ್ಬೇಕು ಹೆಂಗೆ ಆಗುತ್ತೋ ಏನೋ. ಆಫ್ ರೋಡ್ ಸಿಡ್ಲು ಪಡಿ ದಾರಿದಂಗೆ ಐತಪ್ಪ ಇದು. ಯಶವಂತ ನೋಡಿಲ್ಲಿ ನೈಟ್ ಶಿಫ್ಟ್ ಕೆಲಸ ಮಾಡಿ ಲಗೇಜ್ ಹೊತ್ಕೊಂಡು ಯೋ. ಸೊ ಇಲ್ಲೇ ಏಥರ್ ಫೋರ್ ಫಿಫ್ಟಿ ಎಕ್ಸ್ ಒಂದು ಆಫ್ ರೋಡಿಂಗ್ ಇಟ್ಟಿದ್ರೆ ಟ್ರೈಲಿಗೆ. ಸೊ ನಾವು ಆಫ್ ರೋಡಿಗೆ ರಿಜಿಸ್ಟರ್ ಮಾಡಿದ್ದೆ, ಏನು ಆಫ್ ಮಾಡಬೇಕಿದೆ. ಏಥರ್ ಫೋರ್ ಫಿಫ್ಟಿ ಎಕ್ಸ್ ನಾನು ರಿವ್ಯೂ ಮಾಡಿದ್ದೆ, ಬಟ್ ಇದು ನೋಡಿದೆ ಹೇಗೈತಿ, ಫುಲ್ ಆಫ್ ರೋಡಿಂಗ್ ಐತಿ ಇದು. ಆಫ್ ರೋಡಿಂಗ್ ಟೈರ್ ಗೇರ್ ಹಾಕಿ. ಯಾವುದು ಬ್ರೋ ಬ್ರ್ಯಾಂಡ್ ಇದು? ಹೌದಾ ಕೊರ ಏನೋ ಬ್ರ್ಯಾಂಡೇ ಗೊತ್ತಾಗ್ತಿಲ್ಲ. ಏಥರು ಫುಲ್ ರಾಡಿ ರಾಡಿ ನೀರೈತೆ ಅನ್ಸುತ್ತಲ್ಲಿ. ಏನೋ ಹೊಲಸು ಹೊಲಸು ಆಗ್ಬಾರ್ದು ಅಷ್ಟೇ, ಬಟ್ಟೆ ಹೊಲಸು ಆಗ್ಬಾರ್ದು. Okay, thank you so much bro, your kind support. Guys, first time off road ಹೊಡಿಬೇಕಂತ ಬಂದೀನಿ ಇಲ್ಲೇ. ಸೊ ಆಫ್ ರೋಡ್ ಫಾರ್ಮ್ನ್ಯಾಗ ಫಸ್ಟ್ ಟೈಮ್ ಫಸ್ಟ್ ಅಟೆಂಪ್ಟ್ ನಂದಿದೆ. ನನ್ನ ಜೋ ಅಂದ್ರೆ ನಂದು ಭೈರವನ ಜೊತೆ ಫಸ್ಟ್ ಟ್ರ್ಯಾಕ್ ಒಳಗೆ ಆಫ್ ರೋಡ್ ಅಟೆಂಪ್ಟ. ಸೊ ಎಲ್ಲರೂ two hundred C C, four hundred C C, five hundred C C ಒಳಗೆ ಹೊಡೆಯತ್ತಾರ. ಹಂಡ್ರೆಡ್ ಸಿ ಸಿ ಒಳಗೆ ಹೊಡೆಯತ್ತೀನಿ. ಆರ್ ಎಕ್ಸ್ ಹಂಡ್ರೆಡ್ ಒಂದು ಹೊಡೆದ್ರೆ so it's not too tough, ಹಾಗೇನಿಲ್ಲ ಅನ್ಸುತ್ತೆ. ಸೊ ಭೈರವ್ will get ಎಂಥ ಸಿಡ್ಲು ಪಡಿ ರೈಡ ಹೊಡೆದಿವಿ ಅಂತ ಇದೆ ಅಂತ ಆಗೈತೆ. ಸೊ ಅವ್ರದ್ದಾದ್ಮೇಲೆ ನಾನು next. So will go guys, all the best Prasanna. Jai Bhairava. Bhairava Yeah, oh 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 super. ಒಂಚೂರು ಅಲ್ಲಿ ಸ್ಯಾಡಲ್ ಮಾಡಬೇಕಷ್ಟೇ ನಾವು.
And the Pramod score is forty-seven point six six, ladies and gentlemen.
Yeah,
Yeah, and uh, what's your name?
Prasanna Kumar, Biking Brotherhood.
She's good.
Yeah yeah, ಹಾಂ ಹಾಗೆ.
Bro, strap check ಮಾಡಿ, ಸ್ಟ್ರಾಪ್ ಚೆಕ್ ಮಾಡಿ. ಹಾಂ ನೋಡಿ, ಲೂಸ್ ಇದೆ, ಲೂಸ್ ಇದೆ ನೋಡಿ, ಸ್ಟ್ರಾಪ್ ಲೂಸ್ ಇದೆ ನೋಡಿ.
Just button it.
ಏ ಹೇಳಿ ಬ್ರೋ, ಯಾವ club?
Biking Brotherhood.
Biking Brotherhood ಬರ್ದೇ ಇಲ್ಲ.
Brotherhood ಬರ್ತಿದ್ದಾರೆ ನೋಡಿ ಬ್ರೋ.
ಬೈಕಿಂಗ್ ಬಾರ್ಸ್ ಇದೆ.
ಇಲ್ಲ, Brotherhood, Bengaluru Bengaluru Biking Brotherhood bro. ಮೇಲ್ಗಡೆ ಇದೆ ನೋಡಿ, ಮೇಲ್ಗಡೆ, ಅದ್ರ ಮೇಲೆ ಅದ್ರ ಮೇಲೆ ನೆಕ್ಸ್ಟ್ ನೆಕ್ಸ್ಟು. ಹಾಂ, ಅದೇ ಅದೇ ಅಲ್ಲಿದೆ Prasanna Kumar. Yeah yeah
Okay okay, ಅಷ್ಟೊಂದು ಬೈಕಿಂಗ್ ಬ್ರದರ್ ಇದೆ bro. All the best, ಆರಾಮಾಗಿ.
yeah, thanks bro. Okay,
Bro bro yeah yeah
yeah,
change change bro bro ಕ್ಯಾ ಬಳಸ್ಬಿಡ ಬೇಗ.
Okay, three, two, one.
sorry. Oh nice track is ಏನೋ ಅಕೌಂಟ್ ಅಂತೆ. ಏ easy bro.
one point zero one point three two milliseconds.
Yeah,
Prasanna, ladies and gentlemen.
hundred C C bike, it's good. Yeah <laughs> guys, ಇವರು ಡಿ ವಿ ಅವ್ರ ಸಿಸ್ಟರು. ಆರಾಮ ಆರಾಮ ಕುಡೀರಿ, ಆರಾಮ ಕುಡಿದ್ಬಿಟ್ಟು ಹೇಳಿ.
ನಿಮ್ದು ಯೂಟ್ಯೂಬ್?
ಹಾಂ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ. ಯಾ, ಪ್ರಸನ್ನ ಕುಮಾರ್. ಯಾ,
ಈ ರೆಕಾರ್ಡ್ ಆಗ್ತಿತ್ತ ಮುಂಚೆನು?
ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ. ಇವಾಗ ನಂದು ಚಾನಲ್ ಇದೆ ಮ್ಯಾಮ್, the eco traveller ಅಂತ.
Okay, all the very best.
ಪರಿಸ ಯಾ ಹಾಂ, ಮೋಟೋ ವ್ಲಾಗಿಂಗ್ ಅಷ್ಟೇ.
ನೀವು ಫುಲ್ ಮೋಟೋ ವ್ಲಾಗಿಂಗ್ ಕಟ್. All the very best.
Yeah, I have a C T hundred Bajaj.
Great, good.
Thank you so much.
All right, all the best for the ride.
Yeah yeah thank you so much. So guys, ಇವರು ಟೈಮಿಂಗ್ ಎಲ್ಲ ಕೌಂಟ್ ಮಾಡ್ಕೋತಾರಲ್ಲೇ, ಟೈಮಿಂಗ್ ಕೌಂಟ್ ಮಾಡ್ಕೊಳತ್ತಾರ. ಫೋರ್ಟಿ ಫೋರ್ಗೆ ಐತೆ ನಂದು ಟೈಮಿಂಗ್. ಈಗ ಹೋಗ್ಯಾರ.
Five, four, three, two, one, go.
Oh my god, oh by ಇದೆ ಊಟ ಉಂತೆ ಚಲ್ bro. Right side is less water. Fucking bitch man, what's a fuck. Left side is less water. <laughs> ಯಪ್ಪ, ಏ ಮಾರ, ಎಟ್ ಅ ಟೈಮ್ ಪವರ್ ತಗೋತೈತೆ ಬರೋದು. Okay good. Here ಓ ಮಕ್ಕಳು ಯಾರು ಡೈರೆಕ್ಷನ್ ಕೊಡೋರು ಇಲ್ಲ. Yeah, right side is too much water bro. <laughs> Right side is too much. Yeah yeah, nothing will happen. First I take a right only. Bro, bro, you didn't mention that. You told me, but you didn't mention that. Why should? Yeah, better luck next time. Okay. ಮಸ್ತಾಗತ್ತೆ. ಚಿಲ್ಲ ಹೋದ್ರ ಬ್ರೋ ಇವರು. ಓಕೆ ಬಾಯ್ ಸರ್, ಮತ್ತೆ ಸಿಗುವ. Bye bye bye. So guys, ಎಲ್ಲ ಮುಗಿಸ್ಕೊಂಡ್ವಿ. Happy Independence Day once again ಎಲ್ಲರಿಗೂ. ಸೊ ಪೀಸಾಗೆಲ್ಲ ಆಫ್ ರೋಡಿಂಗು ಆಯಿತು, ಎಲ್ಲ ಎಂಜಾಯ್ಮೆಂಟ್ ಆಯಿತು. ಪೈಸಾ ವಸೂಲ್ ಗೈಸ್. ಫಸ್ಟ್ ಬಂದಾಗ ಸ್ವಲ್ಪ ಫ್ರಸ್ಟ್ರೇಷನ್ ಆಗಿತ್ತು, ಬೇಸರ ಆಗಿತ್ತು. ಅಂದರೆ ಏನು ಜಲ್ದಿ ಸ್ಟಾರ್ಟ್ ಮಾಡಲಿಲ್ಲ, ಬೆಳಿಗ್ಗೆ ಎಂಟು ಗಂಟೆ ಅಂತ ಹೇಳಿದ್ರಲ್ಲ, ಸೊ ಜಲ್ದಿ ಸ್ಟಾರ್ಟ್ ಮಾಡಲಿಲ್ಲ. ಸೊ it's okay, ಪರವಾಗಿಲ್ಲ. ಯಾಕೆ ನಿಂತೀರಪ್ಪ ಅಣ್ಣ, ನಾವು ಹೋಗ್ತೀವಿ ತಡಿ, ಎಲ್ಲರೂ ನೀವು ತೊಗೊಂಡೋರಿ.
ಹಾಂ, ಇದಕ್ಕೆ ಬಿಗ್ thanks to Rahul ಅಣ್ಣ. ಅವನೇ ನಂಗೆ ಇನ್ವೈಟ್ ಮಾಡಿದ್ದೆ ಬೆಂಗಳೂರು ಬೈಕಿಂಗ್ ಬ್ರದರ್ಹುಡ್ ಕಮ್ಯುನಿಟಿಯಿಂದ. ಸೊ ಒಳ್ಳೆ ಅಪಾರ್ಚುನಿಟಿ ಕೊಟ್ಟ. ಸೊ ಫಸ್ಟ್ ಟೈಮ್ ನನ್ನ ಬೈಕ್ ತೊಗೊಂಡು ನಾ ಟ್ರ್ಯಾಕ್ ಒಳಗೆ ಓಡಿಸಿದೆ. ಸೊ thanks to Rahul ಅಣ್ಣ. ಸೊ ಒಳ್ಳೆ ಕೈಂಡ್ ಹಾರ್ಟೆಡ್ ಪರ್ಸನ್. ಅಯ್ಯೋ ಬ್ರೋ, ಮತ್ತೆ ಹೆಲ್ಮೆಟ್ ಬಿಸ್ತು ಬ್ರೋ ಅದು, ಶಿಟ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಹಂಗೆ ಚಲೋ ಇಲ್ಲ ಅಂದ್ರೆ ಕಮೆಂಟ್ ಹಾಕ್ರಿ, ಇನ್ನೂ ಇಂಪ್ರೂವ್ ಮಾಡ್ಕೋತೀನಿ. ಓಕೆ ಗೈಸ್, ಬಾಯ್. ಚಕ್ಕಿ ಹೊಡಿತೈತೆ ಮಾರ ಆಗೈತೆ. ಇದೊಂದು ಹ್ಯಾಂಗ್ ಇದು ವಿಂಡ್ಶೀಲ್ಡ್ ಒಂದು ತೆಗಿಯಂಗಿಲ್ಲ, ತೆಗೆದ್ರೆ ಅದು ಕಿತ್ತೋಕೈತಿ. ಮೊದಲ ಹೀಟ್ ಹೆವಿ ಐತಿ. ಝೆಡ್ ನೈನ್ ಹಂಡ್ರೆಡ್ ವಾ ವಾ ವಾ, ಉಯ್ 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 ಉಯ್, ವಾ, ನೈಸ್ ವೀಲಿ ಬ್ರೋ. ನೋಡಲ್ಲ ಹ್ಯಾಂಗೆ ಹೊಡಾತಾರತ್ತ. ಎಕ್ಸಾಸ್ಟ್ ಆಗಿ ಕಡ್ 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 ಅನ್ಸಾತ. ಮಳೆ ಒಂದು ಬರತೈತಿ, ಮಳೆ ಬರಬಾರ್ದು ಮರ. ಸ್ವಲ್ಪ ಮನಿ ರೀಚ್ ಆಗುತ್ತಾನ. ಏನೂ ತಂದಿಲ್ಲ, ರೇನ್ ಗೇರ್ಸ್ ತಂದಿಲ್ಲ, ಬ್ಯಾಗಿಗೆ ಸಮ ತಂದಿಲ್ಲ. ಕ್ಯಾಮ್ರಾರ ಸೇಫ್ ಮಾಡಿ ಇಡ್ಬೋದು. ಕ್ಯಾಮ್ರಾಗೇನು ಗ್ಲೂಗಿ ಏನೂ ಹಾಕಿಲ್ಲ, ನಾರ್ಮಲ್ ಹೆಂಗೈತೆ ಹಂಗೆ ಐತದೆ. ಸೊ ಅದ ಒಂದ ಭಯ, ಮತ್ತೇನಿಲ್ಲ. ಈ ಗೋಪುರದ ಏನು ಎಫೆಕ್ಟ್ ಅಂದ್ರೆ, ಇದು ಕ್ಯಾಪ್, ಇದು ಮೈಕ್ ಅಡಾಪ್ಟರ್ ಹಾಕ್ಬೇಕಂದ್ರೆ ಇದಕ್ಕೆ ಮೈಕ್ ಅಡಾಪ್ಟರ್ ಕಾಣ್ತೈತದ ಇದೆ. ಈಗ ಮೈಕ್ ಅಡಾಪ್ಟರ್ ಹಾಕ್ಬೇಕಂದ್ರೆ ಇದಕ್ಕೆ ಅದು ಸೈಡ್ ಕ್ಯಾಪ್ ರಿಮೂವ್ ಮಾಡೇ ಹಾಕ್ಬೇಕು, ಬ್ಯಾಟ್ರಿ ಕ್ಯಾಪ್. ಅದು ರಿಮೂವ್ ಮಾಡಿದ್ರೆ ಗೋ ಗೋಪುರ ವಾಟರ್ ಪ್ರೂಫ್ ಅಲ್ಲ, ಅವಾಗ ನಾರ್ಮಲ್ ಆಗಿಬಿಡ್ತೈತಿ. ಸೊ ಅದ ಸೀನ್ ಆಗುದು. ಏನೂ ಆಗತ್ತಿಲ್ಲ, ಇನ್ನೂ ಏನು ಮಳೆ ಏನು ಹಂಗೇನು ಬಂದಿಲ್ಲ. ಓಕೆ, ಇನ್ನೂ ಎಷ್ಟು ಕಿಲೋಮೀಟ್ರ್ ಐತೋ ಮರೆ? ಮೂರು kilometre. Let's go guys, let's go.